ಕೆಸರೂರಿನಲ್ಲಿ ಇದ್ದಕ್ಕಿದ್ದಂತೆ ಏಲಕ್ಕಿ ಬೆಳೆಯಲ್ಲಿ ಕುಸಿತ ಕಂಡುಬಂದಿರುತ್ತೆ. ಇದಕ್ಕೆ ಕಾರಣ ಏನು? ಇದರ ಬಗ್ಗೆ ತಿಳಿದುಕೊಂಡು ಬಂದು ನಮಗೆ ರಿಪೋರ್ಟ್ ಮಾಡು ಅಂತ ಹೇಳಿ ಸೆಂಟ್ರಲ್ ಗೌರ್ಮೆಂಟ್ ಕಡೆಯಿಂದ ಒಬ್ಬ ಇಂಟೆಲಿಜೆಂಟ್ ಆಫೀಸರ್ನ ಅಪಾಯಿಂಟ್ ಮಾಡಿ ಕೆಸರೂರಿಗೆ ಕಳಿಸಿಕೊಡಲಾಗುತ್ತೆ. ಬಂದಂತಹ ಇಂಟೆಲಿಜೆಂಟ್ ಆಫೀಸರ್ ಇನ್ವೆಸ್ಟಿಗೇಷನ್ ಶುರು ಮಾಡಿ ಇನ್ವೆಸ್ಟಿಗೇಷನ್ ಮಾಡ್ತಾ ಮಾಡ್ತಾ ಒಂದು ಕಡೆ ಸ್ಟಕ್ ಆಗುತ್ತೆ. ಲೀಡ್ ಸಿಗೋದಿಲ್ಲ. ಯಾಕೆ ಅಂತ ಅಂದ್ರೆ ಇವನು ಬರುವ ಮುಂಚೆನೆ ರೀಸೆಂಟ್ ಆಗಿ ಒಂದು ನಿಗೂಢವಾದಂತಹ ಕೊಲೆ ನಡೆದಿರುತ್ತೆ. ಅದು ಬೇರೆ ಯಾರದ್ದೂ ಅಲ್ಲ, ಏಲಕ್ಕಿ ಬೆಳೆಯ ಮುಖ್ಯಸ್ಥರಾದಂತಹ ಜೋಗಿ ಆಳ್ರವರ ನಿಗೂಢ ಕೊಲೆ ನಡೆದಿರುತ್ತೆ. ಅದಕ್ಕಾಗಿ ಇನ್ವೆಸ್ಟಿಗೇಷನ್ಗೆ ಲೀಡ್ ಸಿಗದೆ ಈ ಕೊಲೆಯ ಕೇಸ್ ಸುತ್ತಾನೆ ಸುತ್ತುತ್ತಾ ಇರುತ್ತೆ. ಆಗ ಅವನಿಗೆ ಅರ್ಥ ಆಗುತ್ತೆ, ಈ ನಿಗೂಢವಾದಂತಹ ಕೊಲೆಗೂ ಈ ಏಲಕ್ಕಿ ಬೆಳೆಯಲ್ಲಿ ಕುಸಿತ ಕಂಡು ಬಂದಿರೋದಕ್ಕೂ ಏನೋ ಕನೆಕ್ಷನ್ ಇದೆ ಅಂತ ಅರ್ಥ ಮಾಡಿಕೊಂಡು ಮೊದಲು ಈ ನಿಗೂಢತೆಯನ್ನ ಭೇದಿಸಬೇಕು, ಈ ನಿಗೂಢ ಕೊಲೆಯ ಹಿಂದಿನ ಸತ್ಯವನ್ನು ತಿಳ್ಕೋಬೇಕು ಅಂತ ಒಬ್ಬ ನಾವೆಲ್ ರೈಟರ್ ಹತ್ರ ಹೋಗ್ತಾನೆ. ಮತ್ತೆ ಈ ಕಾದಂಬರಿಯ ವಿಶೇಷತೆ ಸಮಾಜದಲ್ಲಿ ನಡೆಯುವಂತಹ ವಿಷಯಗಳು ಅಂದ್ರೆ ಹಿಂದೂ ಮುಸ್ಲಿಂ ಗಲಾಟೆ, ಜಾತಿ ವೈಷಮ್ಯ, ಹೇಗೆ ಜಾತಿಗಳನ್ನ ತಮ್ಮ ಅಧಿಕಾರಕ್ಕೋಸ್ಕರ ಬಳಸ್ಕೊಳ್ತಾರೆ, ಈ ಮೂಢನಂಬಿಕೆಗಳು, ಕಂದಾಚಾರಗಳು ಇವೆಲ್ಲವನ್ನ ಇಟ್ಕೊಂಡು ಅದ್ಭುತವಾದ ಕಾದಂಬರಿಯನ್ನ ರಚಿಸಿದ್ದಾರೆ. ಇದರಲ್ಲಿ ಒಂದು ಟ್ವಿಸ್ಟ್ ಏನಪ್ಪಾ ಅಂದ್ರೆ ಕೊಲೆಗಾರ ಯಾರು ಅನ್ನೋದಕ್ಕಿಂತ ಯಾಕೆ ಕೊಲೆಯಾಗಿದೆ ಅಂತ ಗೊತ್ತಾದಾಗ ಮನಸ್ಸು ನಿಶಬ್ದವಾಗುತ್ತದೆ.